ಸೊ ಎಲ್ಲರೂ ನಮಸ್ಕಾರ ಸ್ನೇಹಿತರೆ, ಮತ್ತೊಂದು ವಿಡಿಯೋಗೆ ಸ್ವಾಗತ. ಸೊ ನೋಡ್ತಾ ಇದ್ದಾರೆ ಬ್ಯಾಕ್ಗ್ರೌಂಡಲ್ಲಿ cauliflower ಪ್ಲಾಂಟೇಷನ್ನು. ಸೊ ಇವತ್ತು ಅಂದರೆ ಮೂರನೇ ಸ್ಪ್ರೇ ಆಗಿದೆ, ಮೂರು ಒಟ್ಟು ನಾಲ್ಕನೇ ಸ್ಪ್ರೇ ಆಗಿದೆ. ಯಾವುದು ಏನು ಅಂತ ನಿಮಗೆ ತಿಳಿಸ್ಕೊಡ್ತೀನಿ. ಸೊ ನೀವು ಸಹ ಫಾಲೋ ಮಾಡಿ, ಅಥವಾ ನಿಮಗೇನು ಮಾಹಿತಿ ಇಲ್ಲ ಅಂದರೆ ದಯವಿಟ್ಟು ವೀಡಿಯೋ ನೋಡಿ ತಿಳ್ಕೊಳ್ಳಿ. ಫುಲ್ ವೀಡಿಯೋ ತೋರಿಸ್ತೀನಿ ನಾನು, ಯಾವ ಥರ ಕಂಟ್ರೋಲ್ ಆಗಿದೆ ಅಂತ ಸಹ ಫುಲ್ ವೀಡಿಯೋದಲ್ಲಿ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ, ದಯವಿಟ್ಟು ನೋಡಿ ಸ್ನೇಹಿತರೆ. ಸೊ ಬನ್ನಿ ನೋಡೋಣ ಯಾವ್ಯಾವ ಥರ ಇದೆ ಅಂತ. ಸೊ ನೋಡ್ತಾ ಇರ್ಬೋದು ಸ್ನೇಹಿತರೆ ಯಾವ ಥರ ಇದೆ, ಹೆಂಗೆ ಬರ್ತಾ ಇದೆ ಬೆಳೆ ಅಂತ. ಸೊ ನಾನು ಹೇಳಿದ್ನಲ್ಲ ರೀಸನ್ನು, ಯಾಕೆ ನಾವು ಸಿಂಗಲ್ ಪ್ಲಾಂಟೇಷನ್ ಮಾಡಿದ್ವಿ ಮಾಡಿದ್ವಿ ಅಂತ, ಇದೇ ರೀಸನ್. ನೋಡಿ ಎಷ್ಟು ದಟ್ಟವಾಗಿದೆ, ಮತ್ತು ನೋಡಿ ಗ್ಯಾಪ್ ಎಷ್ಟು ಎಷ್ಟಿದೆ ಅಂತ ನೋಡ್ಬೋದು ನೀವು. ಅದೇ ನೀವು ಡಬಲ್ ಮಾಡಿದಾಗ ನಮ್ಗೆ ಈ ಥರ ಬರಲ್ಲ, ಇಷ್ಟೊಂದು ಹೈಟ್ ಬರಲ್ಲ. ನೋಡ್ಬೋದು ಇಲ್ಲಿ ನೀವು ಕರೆಕ್ಟಾಗಿ ನೋಡ್ಬೋದು ನೋಡ್ಬೋದು ನೀವು ಹೈಟ್ ಎಷ್ಟಿದೆ ಅಂತ, ಹೈಟ್ ನೋಡಿ ಎಷ್ಟಿದೆ ಅಂತ. ಸೊ ಇಲ್ಲಿ ನೋಡಿ ಎಲೆ ಯಾವ ಥರ ಇದೆ ಅಂತ. ಸೊ ತಗೊಳ್ಳುವವರು ಕೇಳೋದು ಇದನ್ನೇ ನೋಡಿ ಎಲೆಗಳೆಲ್ಲ. ಸೊ ಇದೇ ರೀಸನ್ಗೆ ನಾನು ಸಿಂಗಲ್ ಮಾಡಿದ್ದು. ಸೊ ನಾನು ಮೂರ್ನಾಲ್ಕು ಸತಿ ಮಾಡಿ ಅವರು ತಗೊಳ್ಳೋ ಅಂದರೆ ವ್ಯಾಪಾರಿಗಳೇನಿರ್ತಾರೋ ಸೊ ಅವರೆಲ್ಲ ಪ್ರತಿ ಸಾರಿನೂ ಅಷ್ಟೇ ಕಡಿಮೆ ರೇಟಿಗೆ ಕೇಳೋರು. ನನಗೆ ಬೇಜಾರಾಗಿ ಏನಿದ್ರೆ ಅದಾಗೋಗ್ಲಿ, ಖರ್ಚು ಇನ್ನೊಂದು ಹತ್ತು ಸಾವಿರ ಜಾಸ್ತಿ ಆದರೂ ಪರವಾಗಿಲ್ಲ, ನಾನು ಈ ಥರನೇ ಮಾಡೋದು ಅಂತ ಹೇಳ್ಬಿಟ್ಟು ಡಿಸೈಡಾಗೇ ಮಾಡಿದ್ದೀನಿ ಡಿಸೈಡಾಗೇ ಮಾಡಿದ್ದೀನಿ. ಸೊ ಅದರಿಂದ ಸಿಂಗಲ್ಲೇ ಮಾಡಿದ್ದು ನಾನು, ಬೇರೆ ಏನೂ ರೀಸನ್ ಅಲ್ಲ. ನೀವು ನೋಡ್ತಾ ಇರ್ಬೋದು ಇಲ್ಲಿ ಯಾವ ಥರ ಇದೆ ಅಂತ ನೋಡ್ಬೋದು ಇಲ್ಲಿ. ಸೊ ನಮ್ಗೆ ಸಿಂಗಲ್ ಮಾಡಿದಾಗ ಏನಪ್ಪ ಬೆನಿಫಿಟ್ಸು ಅಂತಂದರೆ ನಮ್ಗೆ ನೀರು ಚೆನ್ನಾಗಿ ಹೋಗುತ್ತೆ, ಪ್ರತಿಯೊಂದು ಗಿಡಕ್ಕೂ ಹೋಗುತ್ತೆ. ಅದು ನಾನು ಡ್ರಿಪ್ ಡ್ರಿಪ್ ಯಾವ ಥರ ಹಾಕಿದ್ದೀನಿ ಅಂದರೆ ಒಂದು ಒಂದಡಿದು ಹಾಕಿದ್ದೀನಿ, ಅಂದರೆ ಹೋಲ್ ಟು ಹೋಲು ಒಂದಡಿ ಇರುತ್ತೆ, ಆ ಥರದ್ದು ಹಾಕಿದ್ದೀನಿ. ನೀರು ತೊಂದರೆ ಇರೋಲ್ಲ, ಪ್ರತಿಯೊಂದು ಗಿಡಕ್ಕೂ ಚೆನ್ನಾಗಿ ಹೋಗುತ್ತೆ. ನೀವು ಏನೇ ಗೊಬ್ಬರ ಬಿಡಲಿ ಪ್ರತಿಯೊಂದು ಗಿಡಕ್ಕೂ ಹೋಗುತ್ತೆ, ಚೆನ್ನಾಗಿ ಹೋಗುತ್ತೆ. ಗಿಡದ ಪಕ್ಕದಲ್ಲೇ ಇರೋದ್ರಿಂದ ಪೈಪು ಚೆನ್ನಾಗಿ ಹೋಗುತ್ತೆ. ಅದರಿಂದ ನೋಡಿ ಪ್ರತಿಫಲ ಈ ಥರ ಇರುತ್ತೆ. ಸೊ ಇದು ನಮ್ಗೆ ಇವಾಗ ಆಲ್ರೆಡಿ ನಲವತ್ತ ಒಂದು ಒಂದು ತಿಂಗಳು ನಲವತ್ತೈದು ದಿವಸ ಆಗಿದೆ ಸ್ನೇಹಿತರೆ, ಕರೆಕ್ಟಾಗಿ ಪ್ಲಾಂಟೇಷನ್ ಮಾಡ್ದಾಗಿಂದ ನಲವತ್ತೈದು ದಿವಸ. ಸೊ ಇನ್ನೊಂದು ನಮಗೆ ಇನ್ನೊಂದು ಇಪ್ಪತ್ತು ಇಪ್ಪತ್ತೈದು ದಿವಸ. ಇದು ಯಾಕಂತಂದರೆ ನಮಗೆ ಮಳೆಗಾಲ ಆಗಿದ್ದರಿಂದ ನಮಗೆ ಟೆಂಪ್ರೇಚರ್ ಜಾಸ್ತಿ ಇರೋಲ್ಲ. ಸೊ ಈ ಥರ ಒಂಥರ ಮೋಡ ಕವಿದ ವಾತಾವರಣ, ಸೊ ಒಂದು ಸ್ವಲ್ಪ ಮುಚ್ಕೊಂಡಿರೋದ್ರಿಂದ ನಮಗೆ ಹೂವು ಫಾರ್ಮ್ ಅಂದರೆ ಫ್ಲವರ್ ಫಾರ್ಮೇಷನ್ ಏನು ಹೂಕೋಸು ಇದು ಫಾರ್ಮೇಷನ್ ಆಗೋಕ್ಕೆ ಡೇಸ್ ಜಾಸ್ತಿ ತೊಗೊಳುತ್ತೆ, ಅಂದರೆ ಎರಡು ತಿಂಗಳ ಮೇಲೆ ತೊಗೊಳುತ್ತೆ. ಅದೇ ನೀವು ಬೇಸಿಗೆಯಲ್ಲಿ ನಾನು ಹೋದ ಸತಿ ಹಾಕಿದ್ದು ನೋಡಿದ್ರೆ ನಮ್ಗೆ ಕರೆಕ್ಟಾಗಿ ಎರಡು ತಿಂಗಳಿಗೆ ಫಾರ್ಮೇಷನ್ ಆಗಿತ್ತು, ಸರಿನಾ? ಎರಡು ತಿಂಗಳು, ಎರಡು ತಿಂಗಳಿಂದ ಐದು ದಿವಸ ಹೆಚ್ಚು ಕಡಿಮೆ. ಬಟ್ ಇದು ಆ ಥರ ಅಲ್ಲ, ಇದು ಹತ್ತು ಹದಿನೈದು ದಿವಸ ಕೇಳುತ್ತೆ. ಇದು ಎರಡು ತಿಂಗಳ ಮೇಲೆ ಹತ್ತು ಹದಿನೈದು ದಿವಸ ಬೇಕಾಗುತ್ತೆ. ಇದು ಏನು ಮಳೆಗಾಲದಲ್ಲಿ, ಚಳಿಗಾಲದಲ್ಲಿ. ಸೊ ಅದು ಡೆವಲಪ್ಮೆಂಟ್ ಆಗೋದು ಸಹ ಲೇಟೇ ಇದು ಮಳೆಗಾಲದಲ್ಲಿ. ಸೊ ಅದೇ ಕಾರಣಕ್ಕೆ ನಾನು ಈ ಥರ ಮಾಡಿದ್ದು. ಮತ್ತು ಮೇಯ್ನು ನಮಗೆ ಡಬಲ್ ಪ್ಲಾಂಟೇಷನ್ ಮಾಡಿದಾಗ ನಮಗೆ ಇಳುವರಿ ಸೈಜ್ ಬರಲ್ಲ, ಹೂವು ಹೂವು ಸೈಜ್ ಬರಲ್ಲ. ಸೊ ಅದರಿಂದ ಸೊ ಈ ಸತಿ ನೋಡೇ ಬಿಡೋಣ ಅಂತ ಹೇಳ್ಬಿಟ್ಟು ಸಿಂಗಲ್ ಪ್ಲಾಂಟೇಷನ್ ಮಾಡಿದ್ದು. ನೋಡ್ಬೋದು ನೀವು, ನಾ ರಿಸಲ್ಟ್ಸ್ ಇಲ್ಲೇ ಇದೆ. ನಾನೇನು ಸುಳ್ಳು ಹೇಳೋ ಅವಶ್ಯಕತೆ ಇಲ್ಲ, ಇಲ್ಲ ಸುಳ್ಳು ತೋರಿಸುವಂಥ ಅವಶ್ಯಕತೆ ಇಲ್ಲ, ಇಲ್ಲೇ ಇದೆ ರಿಸಲ್ಟು. ಆದ್ದರಿಂದ ಸ್ನೇಹಿತರೆ, ಸೊ ನಮ್ಮ ಕಡೆ ಮೋಸ್ಟ್ ಆಫ್ ಆಲ್ ಇವಾಗೆಲ್ಲ ಇದೇ ಥರ ಮಾಡ್ತಾರೆ ಕೋಲಾರ ಸರೌಂಡಿಂಗ್ ಎಲ್ಲ. ಯಾರು ಇವಾಗ ಡಬಲ್ ಮಾಡೋಕ್ಕೋಗಲ್ಲ. ಡಬಲ್ ಮಾಡಿದ್ರೆ ಇಳುವರಿ ಕಡಿಮೆ, ಸೈಜ್ ಕಡಿಮೆ ಅಂತ ಹೇಳ್ಬಿಟ್ಟು ಮೆಡ್ರಾಸು ಚೆನ್ನಾಗಿ ಓಡುತ್ತೆ ಸೈಜ್ ಇದ್ದರೆ. ನಮ್ಮ ಕಡೆ ಚೆನ್ನೈ ಮಾರ್ಕೆಟ್ ಏನಿದೆಯೋ ಸೊ ಅದು ಚೆನ್ನಾಗಿ ಓಡುತ್ತೆ ಸೈಜ್ ಇದ್ದರೆ. ಸೊ ಅದೇ ಕಾರಣದಿಂದ ಎಲ್ಲರೂ ಸೈಜ್ ಕೇಳ್ತಾರೆ. ಮತ್ತು ಮೇಯ್ನು ಸೈಜ್ ಯಾಕೆ ಕೇಳ್ತಾರೆ ಅಂದರೆ, ಅವ್ರಿಗೆ ಒಂದು ಮೂಟೆಗೆ ಹತ್ತು ಹತ್ತು ಹೂವು ಅಂತಂದರೆ, ಇವಾಗ ಚಿಕ್ಕ ಮೂಟೆ ಅಂತಂದರೆ ಹತ್ತು ಹೂವು ಅಂದ್ಕೊಳ್ಳಿ, ಅವ್ರಿಗೆ ಏಳು ಎಂಟು ಹೂವು ಬಿದ್ದರೆ ಮೂಟೆ ಹೆಚ್ಚು ಬರುತ್ತೆ, ಅಂದರೆ ಮೂಟೆ ಹೆಚ್ಚು ಬರುತ್ತೆ, ಮೂಟೆಗಳು ಜಾಸ್ತಿ ಆಗ್ತವೆ. ಸೊ ಇದೇ ಕಾರಣಕ್ಕೆ ಹೂವು ದಪ್ಪ ಇದ್ದಷ್ಟು ಮೂಟೆಗಳು ಜಾಸ್ತಿ ಆಗ್ತಾವಲ್ಲ, ಇದೇ ಕಾರಣಕ್ಕೆ ಅವರು ಸೈಜ್ ಕೇಳ್ತಾರೆ, ಏನೋ ವ್ಯಾಪಾರಿಗಳು ತಗೊಳ್ಳುವಂಥವ್ರು. ಸೊ ಅದರಿಂದ ಸೈಜ್ ಇದ್ರೇ ಬೆಸ್ಟು ಅಂತ ನನ್ನ ಒಂದಿದು. ಇವಾಗ ನಾವು ಮಾಡ್ದಂಗೆ ಎರಡು ಮೂರು ಬೆಳೆ ಮಾಡಿದ್ದೀವಿ ಆಲ್ರೆಡಿ, ಎರಡು ಡಬಲ್ ಪ್ಲಾಂಟೇಷನ್ ಮಾಡಿ. ಸೊ ಅದ್ರಲ್ಲಿ ನಮಗೆ ಎಲ್ಲೆಲ್ಲಿ ದೂರ ಇದೆಯೋ ಅಲ್ಲಿ ಸೈಜ್ ಚೆನ್ನಾಗೇ ಇದ್ದಾವೆ, ಎಲ್ಲೆಲ್ಲಿ ಹತ್ರ ಆಗಿದ್ದಾವೋ ಸೊ ಅಲ್ಲೆಲ್ಲ ನಮಗೆ ಸೈಜು ಕಡಿಮೆ ಆಗೋಗಿದ್ದಾವೆ. ಸೊ ಅದೇ ಕಾರಣದಿಂದ ನಾನು ಈ ಸತಿ ಈ ಥರ ಮಾಡಿದ್ದೆ ಸ್ನೇಹಿತರೆ. ಸೊ ನೋಡ್ಬೋದು ಯಾವ ಥರ ಇದೆ ಏನು ಅಂತ. ಸೊ ಫುಲ್ಲೆಲ್ಲ ಹೇಳ್ದಂಗೆ ಒಂದು ಎಕರೆ ಇದು ದಾವಲ್ ವೆರೈಟಿನೇ. ಸೊ ಮತ್ತು ಮೇಯ್ನು ನಾನು ಹೋದ ಸತಿ ಹೇಳಿದ್ನಲ್ಲ, ಯಾವುದೇ ಎಕ್ಸ್ಪೋನಸ್ಸು ಪ್ಲಸ್ ಇಥಿಯಾನ್ ಮಾಡಿದೆ. ಅದಾದಮೇಲೆ ಯಾವುದು ಸ್ಪ್ರೇ ಅಂತ ನೀವು ಕೇಳ್ಬೋದು. ಅದಾದಮೇಲೆ ಹತ್ತು ದಿವಸ ಆದಮೇಲೆ ನಾನು ಸ್ಪ್ರೇ ಮಾಡಿದ್ದು ಯಾವಾಗ, ಬುಧವಾರ ಮಾಡಿರೋದು ಸ್ಪ್ರೇ ಯಾವುದು ಅಂತ ನಿಮಗೆ ತಿಳಿಸ್ಕೊಡ್ತೀನಿ ಬನ್ನಿ ಸ್ನೇಹಿತರೆ, ತೋರಿಸ್ತೀನಿ. ಸೊ ನೀವು ಬೇಕಾದರೆ ಅದನ್ನ ಫಾಲೋ ಮಾಡಿ, ಚೆನ್ನಾಗಿ ಕಂಟ್ರೋಲ್ ಆಗುತ್ತೆ. ನನಗೆ ನೋಡ್ಬೋದು ನೀವು, ಹುಳ ಎಲ್ಲಾರ ಕಾಣಿಸ್ತಾ ಇದೆಯಾ ಅಂದರೆ ಎಲೆ ತೂತು ಮಾಡಿರೋದಾಗಲಿ, ಎಲ್ಲ ಇದು ಮಾಡಿರೋದಾಗಲಿ ಎಲ್ಲಾರು ಕಾಣಿಸ್ತಾ ಇದೆಯಾ? ಎಲ್ಲೂ ಇಲ್ಲ. ಸೊ ನೀವೇ ನೋಡ್ತಾ ಇರ್ಬೋದು.
ಅದೇ ಕಾರಣದಿಂದ ಸೊ ಗೊತ್ತಿಲ್ಲದಿರೋ ಫಾಲೋ ಮಾಡಿ, ಗೊತ್ತಿರೋರು ನಿಮ್ಮ ನಿಮ್ಮ ಪ್ರೊಸೀಜರ್ ನಿಮ್ದು ಏನಿದೆ ಅದು ಫಾಲೋ ಮಾಡಿ. ಗೊತ್ತಿಲ್ಲ ಅಂದರೆ ದಯವಿಟ್ಟು ಇದನ್ನ ಫಾಲೋ ಮಾಡಿ, ತಪ್ಪೇನಿಲ್ಲ. ಸೊ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಇಲ್ಲಾಂದರೆ ಇದರಲ್ಲಾದರೂ ತಿಳಿಸಿ, ನಾನು ತಿಳಿಸ್ಕೊಡ್ತೀನಿ. ಸೊ ಯಾವುದು ಸ್ಪ್ರೇ ಮಾಡಿರೋ ಅಂತ ನೋಡಿ ಸ್ನೇಹಿತರೆ. ಸೊ ನೋಡ್ತಾ ಇದ್ದೀರಾ ಡೈಪೆಲ್, ಇದು ವೇಲೆಂಟ್ ಬಯೋಸೈನ್ಸ್ ಅವ್ರದ್ದು ಬಯೋಲಾಜಿಕಲ್ ಇಂಟೆಕ್ಸ್ ಇನ್ಸೆಕ್ಟಿಸೈಡ್ ಇದು. ಸೊ ಬಿ ಟಿ ಅಂತ ಏನು ಕರಿತೀವೋ ಬ್ಯಾಕ್ಟೀರಿಯಾ ತುರಿಂಜೆನೆಸಿಸ್ಸು, ಅದರ ಒಂದು ಇದು ಇಟ್ಕೊಂಡು ಸ್ಟ್ರೈನ್ ಇಟ್ಕೊಂಡು ಇವರು ನೋಡಿ ಕುರುಸ್ಟಕಿ strain H D one serotype. So ಆ ಒಂದು ಸ್ಟೈನ್ ಇಟ್ಕೊಂಡು ಇದನ್ನ ಡೆವಲಪ್ ಮಾಡಿರುವಂಥದ್ದು. ಡಿ ಬಿ ಎಮ್ಗೆ ಅತ್ಯದ್ಭುತವಾದಂಥ ಏನು ಪ್ರಾಡಕ್ಟ್ ಇದು, ಅದ್ಭುತವಾದಂಥ ಪ್ರಾಡಕ್ಟು, ಪಕ್ಕ ಕಂಟ್ರೋಲ್ ಆಗುತ್ತೆ ನೋಡಿ. ಫಾರ್ಮುಲೇಷನ್ ಬಯೋಲಾಜಿಕಲ್ ಇಂಟೆಕ್ಸೈಡ್, ಇದು ಒಂಥರ ನಮಗೆ ಬಯೋ ಬಯೋ ರೂಪದಲ್ಲಿರುತ್ತೆ. ಸೊ ಬಟ್ ನಾವು ಆದ್ರೂ ಒಂದು ಕೆಮಿಕಲ್ ಜೊತೆ ಮಿಕ್ಸ್ ಮಾಡಿ ಸ್ಪ್ರೇ ಮಾಡ್ತೀವಿ, ಚೆನ್ನಾಗಿ ಕಂಟ್ರೋಲ್ ಆಗುತ್ತೆ ಅಂತ. ಚೆನ್ನಾಗಿ ಕಂಟ್ರೋಲ್ ಆಗುತ್ತೆ ಸ್ನೇಹಿತರೆ. ನಮಗೆ ಈ ಲಾರ್ವಾ ಸ್ಟೇಜ್ ಅಂತ ಏನು ಹೇಳ್ತೀವೋ, ಮೊಟ್ಟೆಯಿಂದ ಈಚೆ ಬಂದ ಮೇಲೆ ಇರ್ತಾವಲ್ಲ ಹುಳುಗಳು, ಆ ಒಂದು ಹುಳುಗಳನ್ನೆಲ್ಲ ಎಫೆಕ್ಟಿವ್ ಆಗಿ ಕಂಟ್ರೋಲ್ ಮಾಡುತ್ತೆ. ಯಾವುದೇ ಹುಳ ಆಗ್ಬೋದು, ಚಿಕ್ಕದಿಂದ ದೊಡ್ಡದಾಗಲಿ ಎಲ್ಲನೂ ಅಷ್ಟೇ ಕ್ಲೀನಾಗಿ ಕಂಟ್ರೋಲ್ ಆಗುತ್ತೆ ಈ ಒಂದು ಇದರಲ್ಲಿ. ಅಷ್ಟೊಂದು ಚೆನ್ನಾಗಿದೆ ಇದು. U S A U S A ಇಂದ ಒರಿಜಿನ್ ಆಗಿರುವಂಥದ್ದು, U S A technical U S ಎಯಿಂದ ಮತ್ತು ಇಲ್ಲಿ ಸುಮಿಟೋಮೋ ಅವ್ರು ತೊಗೊಂಬಂದು ಇಂಡಿಯಾಗೆ ಇದನ್ನ ಸೇಲ್ ಮಾಡ್ತಾ ಇರೋವಂಥದ್ದು. ವೇಲೆಂಟ್ ಬಯೋಸೈನ್ಸ್ ಅವ್ರದ್ದು ಬಾ ಭಾರಿ ಚೆನ್ನಾಗಿ ಕೆಲಸ ಮಾಡುತ್ತೆ. ಇದ್ರ ಜೊತೆಗೆ ಇಮ್ಯಾಕ್ಟಮ್ ಬೆನ್ಸೈಟ್ ನೂರು ಗ್ರಾಮು. ಸೊ ಇನ್ನೂರು ಲೀಟರ್ ನಾನು ಸ್ಪ್ರೇ ಮಾಡಿದ್ದು ಇದು ಡೈಪೆಲ್ಲು ಇನ್ನೂರೈವತ್ತು ಎಮ್ ಎಲ್ಲು, ಇಮ್ಯಾಕ್ಟಮ್ ಬೆನ್ಸೈಟ್ ನೂರು ಗ್ರಾಮು, ಮತ್ತು ಇದು ನೋಡಿ ಟಾಲ್ ಫ್ರಂಟ್ ಪ್ರೈಡ್. ಸೊ ಇದರ ಅಸಲಿ ಹೆಸರು ಏನಂದರೆ ಕೀಫನ್. ಕೀಫನ್ ಏನಿದೆಯೋ ಅದೇ ಟೆಕ್ನಿಕಲ್ಲೇ, ಬಟ್ ಬೇರೆ ಕಂಪ್ನಿ ಹೆಸರಲ್ಲಿ ಬೇರೆ ಬೇರೆ ಇರ್ತವೆ ಹೆಸರಷ್ಟೇ. ಯಮ್ರಾಜ್ ಅಂತಿದೆ, ಬಟ್ ಟಾಲ್ ಫ್ರಂಟ್ ಪ್ರೈಡ್ ಕೆಮ್ ಏನೋ ಟೆಕ್ನಿಕಲ್ ಒಂದೇ ಇರುತ್ತೆ, ಕೀಫನ್ ಟೆಕ್ನಿಕಲ್ಲು. ಸೊ ಇದು ನಾನು ಎರಡು ಎಮ್ ಎಲ್ ಎರಡು ಎಮ್ ಎಲ್ ಥರ ಹಾಕ್ಕೊಂಡಿದ್ದೆ, ಎರಡು ಎಮ್ ಎಲ್ ಥರ ಹಾಕ್ಕೊಂಡಿದ್ದೀನಿ. ಇವು ಮೂರು ನಾನು ಮಾಡಿದಂಥ ಕಾಂಬಿನೇಷನ್ನು ಡೈಪೆಲ್ಲು, ಇಮ್ಯಾಕ್ಟಮೆನ್ಸೈಟು, ಟಾಲ್ಫ್ರನ್ ಪ್ರೈಡ್. ಸೊ ಮೂರು ಹಾಕ್ಕೊಂಡು ಮಾಡಿರುವಂಥದ್ದು. ಯಾವುದೇ ರೀತಿಯಿಂದ ಹುಳುಗಳಾಗಲಿ ಕೀಟಬಾಧೆ ಆಗಲಿ ಏನೂ ಇಲ್ಲ, ಎಲ್ಲ ಕ್ಲೀನಾಗಿ ಕಂಟ್ರೋಲ್ ಆಗಿದೆ. ನಮ್ಗೆ ಅಲ್ಲಲ್ಲೆಲ್ಲ ಒಂದು ಹತ್ರ ಎಲೆಗಳು ಸಾಯ್ತಾ ಇದ್ದಾವೆ. ಸೊ ಅದಕ್ಕೆ ಇವಾಗ ಟ್ರೀಟ್ಮೆಂಟ್ ಟ್ರೀಟ್ಮೆಂಟ್ ಕೊಡಬೇಕು. ಸೊ ಅದು ನೆಕ್ಸ್ಟ್ ವೀಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ ಸ್ನೇಹಿತರೆ, ಏನೇನು ಟ್ರೀಟ್ಮೆಂಟ್ ಕೊಡ್ತೀನಿ ಅದಕ್ಕೆ ಅಂತ ಹೇಳ್ಬಿಟ್ಟು. ಸೊ ಇದಿಷ್ಟು ಸ್ನೇಹಿತರೆ ಈ ಒಂದು ವೀಡಿಯೋದಲ್ಲಿ. ಸೊ ವೀಡಿಯೋ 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 ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you ಸ್ನೇಹಿತರೆ, ಸಿಗೋಣ ಮುಂದಿನ ವೀಡಿಯೋದಲ್ಲಿ.